ಶಿವಮೊಗ್ಗ ಜಿಲ್ಲೆ, ಶಿವಮೊಗ್ಗದ ಹತ್ರನೇ ಒಂದು ಹಳ್ಳಿ ಪಿಳ್ಳೆಕೆರೆ ಅಂತ. ಇಲ್ಲಿ ಬೆಳಗ್ಗೆ ಸುಮ್ಮನೆ ಹಾಗೆ ವಾಕ್ ಮಾಡ್ತಾ ಬಂದಾಗ ನೋಡಿರ್ತಕ್ಕಂಥದ್ದು. ಈ ವರ್ಷ ನೋಡಿರ್ತಕ್ಕಂಥ ಫ್ಲ್ಯಾಟಲ್ಲಿ ಇದೆ ಟಾಪ್ ನಾನು ಕಾಣಿಸ್ತಾ ಇರೋದು ನನಗೆ. ಕಂಪ್ಲೀಟ್ ಗ್ರೀನಿಶ್ ಆಗಿದೆ ಈ ಫ್ಲ್ಯಾಟ್ ಮಾತ್ರ. ಇಲ್ಲಿ ಬಂದ್ಬಿಟ್ಟು ಸಾಯಿಲ್ ಎಲ್ಲ ಬಂದ್ಬಿಟ್ಟು ಮರಳು ಮಿಶ್ರಿತ ಮಣ್ಣಿದೆ. ಆ್ಯಕ್ಚುಲಿ ಲೇಟಾಗಿ ಹಾಕಿದಾರ ಏನೋ ಗೊತ್ತಿಲ್ಲ, ಇದು ತುಂಬ ಚೆನ್ನಾಗಿದೆ. ಸೊ ನೋಡ್ತಾ ಇರ್ಬೋದು ನೀವೆಲ್ಲ. ಬಟ್ ಇದೇನು ಜಾಸ್ತಿ ಇಲ್ಲ, ಒಂದು ಕಾಲು ಎಕರೆಗಿಂತ ಕಡಿಮೆ ಇದೆ. ಸೊ ಇವತ್ತಿನ ರೇಟ್ ಬಂದ್ಬಿಟ್ಟು ಶುಂಠಿದು almost three thousand near by ಇದೆ ಅಷ್ಟೇ. ಇನ್ನು ಏನಂತ ಏನು ಜಾಸ್ತಿ ಆಗಿಲ್ಲ, ಜಂಪ್ ಆಗಿಲ್ಲ. ಟೂ ತೌಸಂಡ್ ಫೈವ್ ಹಂಡ್ರೆಡಿಂದ ತ್ರೀ ತೌಸಂಡು, ಒಂದೊಂದು ಕಡೆ ಮಾತ್ರ ತ್ರೀ ತೌಸಂಡ್ ಟೂ ಹಂಡ್ರೆಡ್ ಆಗಿದೆ. ಎರಡೂವರೆಯಿಂದ ಮೂರು ಸಾವಿರದ ಇನ್ನೂರು ರೂಪಾಯಿ ಹೊಸ ಶುಂಠಿ ರೇಟು. ಆ್ಯಕ್ಚುಲಿ ನಂಗೆ ತುಂಬ ಆಶ್ಚರ್ಯ ಆಯ್ತು ಇದು ನೋಡಿ. ಪೆರಿಕ್ಯುಲೇರಿಯಾ ಎಷ್ಟೊಂದು ಇರೋದ್ರ ಮಧ್ಯೆ ಇಷ್ಟು ಕ್ಲೀನಾಗಿದೆ. ಇನ್ ಕೇಸ್ ಈ ಥರ ಯಾರ್ದೆಲ್ಲ ಚೆನ್ನಾಗಿದೆ ಎತ್ತಿಟ್ಕೊಳ್ಳಿ, ಬೀಜಕ್ಕೆ ತುಂಬ ಚೆನ್ನಾಗುತ್ತೆ ಇದು. ಸೊ ಮೊನ್ನೆ ಒಬ್ಬರು ಕಮೆಂಟಲ್ಲಿ ಕೇಳಿದ್ರು ನನಗೆ, ನಮ್ಮದು ಏಳು ತಿಂಗಳಾಗಿದೆ, ಇವಾಗ ನಾವು ಲಿಹೋಸಿನ್ನ ಸ್ಪ್ರೇ ಕೊಡ್ಬೋದಾ ಅಂತಂದು. ಸೊ ಲಿಹೋಸಿನ್ ಬಂದುಬಿಟ್ಟು ಗ್ರೋತ್ ರೆಗ್ಯುಲೇಟ್ರು, ಅದೇ ಮಾಡುತ್ತೆ ಅಂದರೆ ರೀಪ್ರೊಡಕ್ಟ್ನ ಸ್ಟಾರ್ಟ್ ಸ್ಟಾಪ್ ಮಾಡುತ್ತೆ. ಹಾಗೆಯೇ ಏನು ಎಲೆಗಳ ಬೆಳವಣಿಗೆಗೆ ವೇಸ್ಟ್ ಆಗ್ತಕ್ಕಂತಹ ಒಂದು ಏನು ಎನರ್ಜಿ ಏನಿದೆಯಲ್ಲ ಇದನ್ನೆಲ್ಲ ತಗೊಂಬಿಟ್ಟು ಗೆಡ್ಡೆಗಳಿಗೆ ಟ್ರಾನ್ಸ್ಫರ್ ಮಾಡಿಸ್ತಕ್ಕಂತಹ ಒಂದು ಕೆಲಸ ಏನಂದರೆ ಗ್ರೋತ್ ರೆಗ್ಯುಲೇಟರ್ಸ್ ಏನಿರ್ತವೆ ಇದ್ರ ಕೆಲಸ. ಸೊ ನಾನು ಸ್ಪ್ರೇ ಕೊಟ್ಟಿದ್ದೀನಿ ಗ್ರೋತ್ ರೆಗ್ಯುಲೇಟರ್ನ. ಇದರಿಂದ ಏನಾಗುತ್ತೆ ಅಂದರೆ ಮೆಚ್ಯೂರ್ ಆದಮೇಲೆ ಏನು ಬರ್ತಕ್ಕಂತಹ ಮರಿಗಳಾಗಿರ್ಬೋದು ಅಥವಾ ಎಲೆಗಳಾಗಿರ್ಬೋದು, ಇದಕ್ಕೆ ಹೋಗ್ತಕ್ಕಂತಹ ಏನಿದೆ ಗೊಬ್ಬರ ಆಗಿರಲಿ, ನಾವು ಕೊಟ್ಟಿರ್ತಕ್ಕಂತಹ ಎಲ್ಲ ಒಂದು ಆಹಾರ ಅಂತಲೇ ತಗೋಬೋದು ಗಿಡಗಳಿಗೆ, ಅದನ್ನೆಲ್ಲ ಅದು ಟರ್ನ್ ಮಾಡಿಬಿಟ್ಟು ಗೆಡ್ಡೆಗಳು ಸೈಜ್ ಆಗೋದಕ್ಕೆ ಒಂದು ಅನುಕೂಲ ಮಾಡಿಕೊಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿ ತಿಳ್ಕೊಂಡು ಯಾವ ಸಂದರ್ಭದಲ್ಲಿ ಯಾವ ಹಂತದಲ್ಲಿ ಏನು ಸ್ಪ್ರೇಗಳನ್ನು ಕೊಡಬೇಕು ಅನ್ನೋದ್ರ ಕಡೆ ಸ್ವಲ್ಪ ಗಮನ ಕೊಡಿ. ಸೊ ಲಿಹೋಸಿನ್ನ ಸ್ಪ್ರೇ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಬೇರೆ ಏನೇ ಒಂದು ಕೆಮಿಕಲ್ಸ್ಗಳನ್ನಾಗಲಿ ಮಿಕ್ಸ್ ಮಾಡ್ಕೊಳೋ ಅವಶ್ಯಕತೆ ಇರೋದಿಲ್ಲ. ಸೊ ನೆಕ್ಸ್ಟ್ ಏನಾದರೂ ನಿಮಗೆ ಡೌಟ್ಸ್ಗಳಿದ್ದರೆ ಕಮೆಂಟ್ಸ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಲಿಹೋಸಿನ್ ಬಗ್ಗೆ ಅದೇ ಲಿಯೋಸಿನ್ ಬಗ್ಗೆ ನನಗೆ ಅವ್ರು ಏನು ಕೇಳಿದ್ರು ಅಂತಂದರೆ, ಸೆವೆನ್ ಮಂತ್ ಆಗಿದೆ ಇವಾಗ ಕೊಡ್ಬೋದು ಅಂತಂದು. ಸೊ ಕಂಪ್ಲೀಟ್ ಗ್ರೀನಿಶ್ ಆಗಿ ಇತ್ತು ಅಂದರೆ ಸೆವೆನ್ ಮಂತಲ್ಲೂ ಕೊಡಿ, ಸಿಕ್ಸ್ ಮಂತಿಂದ ಮೇಲೆ ನೀವು ಯಾವಾಗಾದರೂ ಕೊಡ್ಬೋದು. ಸಿಕ್ಸ್ ಪಾಯಿಂಟ್ ಫೈವ್ನಿಂದ ಏಯ್ಟ್ ಮಂತ್ ಎಲ್ಲಿ ತನಕ ಗ್ರೀನ್ ಇರುತ್ತೆ ಅದನ್ನು ಸ್ಟಾಪ್ ಮಾಡಿಬಿಟ್ಟು ಅದರಲ್ಲಿರೋ ಎನರ್ಜಿ ಎಲ್ಲ ಟರ್ನ್ ಮಾಡೋದಕ್ಕಷ್ಟೇ ಅದು. ಸೊ ಅದರಿಂದ ಯಾವುದೇ ರೀತಿ ಫಂಗಿಸೈಡ್ ಅಲ್ಲ ಅದು, ನಿಮ್ಮ ಒಂದು ಗೆಡ್ಡೆಗಳ ಸೈಜ್ ಆಗೋದಕ್ಕೆ ಒಂದು ಅನುಕೂಲ ಆಗಿರತಕ್ಕಂತಹದ್ದು. ಸೊ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. Thank you.